ಸ್ನೇಹಿತರೆ ಹಾಗೂ ಎಂಟನೆಯ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಂಟನೆಯ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ ಒಂದು ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಈ ಘಟ್ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋ ಇರ್ತಕ್ಕಂಥದ್ದು. ಈಗ ಬೆಳೆ ಉತ್ಪಾದನೆ ಮತ್ತು ನಿರ್ವಹಣೆ ಘಟಕದಲ್ಲಿ ಪ್ರಾರಂಭದಲ್ಲಿ ಬೆಳೆ ಅಂದ್ರೆ ಏನು ತಿಳ್ಕೊಳ್ಳೋಣ. ಬೆಳೆ ಉತ್ಪಾದನೆ ಮತ್ತು ನಿರ್ವಹಣೆ ಘಟಕದಲ್ಲಿ ಬೆಳೆ ಅಂದ್ರ ಒಂದು ಸ್ಥಳದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಕೃಷಿ ಮಾಡುವುದಕ್ಕೆ ಬೆಳೆ ಅಂತ ಕರೆಯಲಾಗ್ತದ. ಅಂದ್ರೆ ಒಂದ್ ಜಮೀನ್ ಇರ್ತದಲ್ಲ, ಆ ಒಂದು ಸ್ಥಳದಲ್ಲಿ ನಾವು ಒಂದೇ ರೀತಿಯ ಸಸ್ಯಗಳನ್ನ ಅದು ದೊಡ್ಡ ಪ್ರಮಾಣದಲ್ಲಿ ಬೆಳೆ ಮಾಡೋದಕ್ಕೆ ಕೃಷಿ ಅಂತ ಕರೆಯಲಾಗ್ತದ. ಇನ್ನ ಬೆಳೆಗಳಲ್ಲಿ ಪ್ರಮುಖವಾಗಿ ಎರಡು ವಿಧಗಳು, ಒಂದು ಖಾರಿಫ್ ಬೆಳೆಗಳು, ಇನ್ನೊಂದು ರಬಿ ಬೆಳೆಗಳು. ಖಾರಿಫ್ ಬೆಳೆ ಅಂದ್ರೆ ಮಳೆಗಾಲದಲ್ಲಿ ಬಿತ್ತನೆ ಮಾಡುವ ಬೆಳೆಗಳನ್ನ ಖಾರಿಫ್ ಬೆಳೆಗಳಂತ ಕರೆಯಲಾಗ್ತದ. ಇವುಗಳನ್ನ ಸಾಮಾನ್ಯವಾಗಿ ಜೂನ್ ನಿಂದ ಸೆಪ್ಟೆಂಬರ್ ವರೆಗೆ ಬೆಳೀತಾರು. ಉದಾಹರಣೆಗೆ ಭತ್ತ, ಜೋಳ, ಸೋಯಾಬೀನ್, ನೆಲಗಡಲೆ, ಹತ್ತಿ ಇತ್ಯಾದಿ ಇವೆಲ್ಲ ಖಾರಿಫ್ ಬೆಳೆಗಳಿಗೆ ಉದಾಹರಣೆ ಆಗ್ತಾವು. ಇನ್ನು ರಬಿ ಬೆಳೆಗಳಂದ್ರ ಚಳಿಗಾಲದಲ್ಲಿ ಬೆಳೆಯುವ ಬೆಳೆಗಳಿಗೆ ರಬಿ ಬೆಳೆಗಳು ಅಂತ ಕರೆಯಲಾಗ್ತದ. ಇವುಗಳನ್ನ ಸಾಮಾನ್ಯವಾಗಿ ಅಕ್ಟೋಬರ್ನಿಂದ ಮಾರ್ಚ್ ತಿಂಗಳವರೆಗೆ ಬೆಳೀತಾರು. ಉದಾಹರಣೆಗೆ ಗೋಧಿ, ಕಡಲೆ, ಬಟಾಣಿ, ಸಾಸಿವೆ, ಅಗಸೆ ಇತ್ಯಾದಿಗಳನ್ನ ರಬಿ ಬೆಳೆಗಳಿಗೆ ಉದಾಹರಣೆ ಕೊಡ್ಬೋದು. ಹೀಗೆ ಖಾರಿಫ್ ಬೆಳೆಗಳು ಮತ್ತು ರಬಿ ಬೆಳೆಗಳು ಇರ್ತಕ್ಕಂಥ ಪ್ರಮುಖ ಅಂಶಗಳು. ಇನ್ನ ನೆಕ್ಸ್ಟ್ ಬರ್ತಕ್ಕಂಥದ್ದು ಕೃಷಿ ಪದ್ಧತಿ. ನೋಡಿ, ಕೃಷಿ ಪದ್ಧತಿ ಪ್ರಮುಖವಾಗಿ ಏಳು ಹಂತಗಳನ್ನು ಹೊಂದಿರ್ತದ. ಅದರಲ್ಲಿ ಮೊದಲನೇ ಹಂತ ಮಣ್ಣನ್ನ ಹದಗೊಳಿಸುವಿಕೆ. ಅಂದ್ರೆ ನಮ್ಮ ಮೊದಲು ಏನ್ ಮಾಡ್ಬೇಕು, ನಾವು ಒಂದು ಭೂಮಿ ಇತ್ತಂದ್ರ ಆ ಭೂಮಿಯನ್ನು ಚೆನ್ನಾಗಿ ಹದಗೊಳಿಸ್ಬೇಕಾಗ್ತದ. ಯಾಕಂದ್ರ ಭೂಮಿಯನ್ನು ಚೆನ್ನಾಗಿ ಹದಗೊಳಿಸ್ಬೇಕಾದ್ರೆ ಯಾವ್ದರ ಮೂಲಕ ಮಾಡ್ತಾರೋ, ಯಾವ ಹಂತದ ಮೂಲಕ ಮಾಡ್ತಾರ ಅಂದ್ರ ಮೊದಲ ಉಳುಮೆ ಮಾಡ್ತಾರು, ಅದು ಮಟ್ಟಿಗೊಳಿಸ್ತಾರ. ಅಂದ್ರ ಮಣ್ಣನ್ನ ಸಮತಟ್ಟಾಗಿ ಮಾಡ್ಬೇಕಾಗ್ತದ, ಆಮೇಲೆ ಮಿದುವಾಗಿ ಮಾಡ್ಬೇಕಾಗ್ತದ. ಅದಕ್ಕಾಗಿ ಅದನ್ನ ನೇಗಿಲು ಕುಂಟೆಗಳನ್ನ ಬಳಕೆ ಮಾಡಿ ಮಣ್ಣನ್ನ ಚೆನ್ನಾಗಿ ಏನ್ ಮಾಡ್ತಾರ, ಸಿದ್ಧಗೊಳಿಸ್ತಾರ.
ಇನ್ನು ಎರಡನೇ ಹಂತ ಬಿತ್ತನೆ. ಈ ಹಂತದಲ್ಲಿ ಆರೋಗ್ಯಕರವಾದ ಮತ್ತು ಆಯ್ದ ಬೀಜಗಳನ್ನ ಸರಿಯಾದ ಸರಿಯಾದ ಆಳ ಮತ್ತು ಅಂತರಗಳಲ್ಲಿ ಭೂಮಿಗೆ ಬಿತ್ತಾರು. ಅಂದ್ರೆ ಬಿತ್ತನೆ ಮಾಡಕ್ಕೆ ಬೇರೆ ಬೇರೆ ಸಾಧನಗಳನ್ನ ಯೂಸ್ ಮಾಡ್ತಾರೋ. ಆ ಸಾಧನಗಳನ್ನ ಬಳಕೆ ಮಾಡಿ ಏನ್ ಮಾಡ್ತಾರೋ, ಉತ್ತಮ ಬೀಜಗಳನ್ನ ಆಯ್ಕೆ ಮಾಡಿ ಏನ್ ಮಾಡ್ತಾರೋ, ಒಂದಿಷ್ಟು ಅಂತರದಲ್ಲಿ ಭೂಮಿಯಲ್ಲಿ ಬಿತ್ತಲಾಗ್ತದ. ಇನ್ನು ಬೀಜಗಳನ್ನ ಬಿತ್ತಿದ ನಂತರ ಏನ್ ಮಾಡ್ತಾರ, ಗೊಬ್ಬರ ಹಾಕ್ಬೇಕಾಗ್ತದ. ಅದಕ್ಕೆ ನೆಕ್ಸ್ಟ್ ಬರೋದು ನೆಕ್ಸ್ಟ್ ಹಂತ ಗೊಬ್ಬರ ಸೇರಿಸುವಿಕೆ. ಈ ಹಂತದಲ್ಲಿ ಕೆಲವು ಪೋಷಕಾಂಶಗಳ ಕೊರತೆಯನ್ನ ನೀಗಿಸಲು ಮಣ್ಣಿಗೆ ಪುನಃ ಪೋಷಕಾಂಶ ಸೇರಿಸಲು ಜಮೀನಿಗೆ ಗೊಬ್ಬರವನ್ನು ಹಾಕ್ತಾರೆ. ಅದು ಸಾವಯವ ಗೊಬ್ಬರನೇ ಇರ್ಬೋದು, ರಾಸಾಯನಿಕ ಗೊಬ್ಬರನೇ ಇರ್ಬೋದು. ಹೀಗೆ ಮಣ್ಣಿಗೆ ಸೇರಿಸೋದ್ ಮೂಲಕ ನಾವು ಫಲವತ್ತತೆಯನ್ನು ಹೆಚ್ಚಬಹುದು. ಅಥವಾ ಕೆಲವೊಮ್ಮೆ ಏನ್ ಮಾಡ್ತಾರೆ ಅಂದ್ರೆ ಬೇಸಿಗೆ ಕಾಲದಲ್ಲಿ ಬಿಸಿಲಿಗೆ ಒಣಗಾಗ ಭೂಮಿಯನ್ನ ಹಾಗೆ ಬಿಡೋದ್ರಿಂದ ನಾವೇನ್ ಮಾಡ್ಬೋದು ಅಂದ್ರೆ ಉತ್ತಮವಾಗಿ ಬೆಳೆಗಳನ್ನ ಬೆಳೆಯೋದು, ಪೋಷಕಾಂಶ ಪ್ರಮಾಣ ಹೆಚ್ಚು ಮಾಡ್ಬೋದು. ಇನ್ನು ನಾಲ್ಕನೇ ಹಂತ ನೀರಾವರಿ. ಗೊಬ್ಬರ ಹಾಕಿದ ನಂತರ ಏನ್ ಮಾಡ್ಬೇಕು, ನೀರು ಹಾಸ್ಬೇಕಾಗ್ತದೆ. ಈ ಹಂತದಲ್ಲಿ ಬೆಳೆಗಳಿಗೆ ನಿಯತ ಕಾಲಾಂತರದಲ್ಲಿ ನೀರನ್ನು ಒದಗಿಸ್ಬೇಕು. ಯಾಕಂದ್ರೆ ಬೆಳೆಯಿಂದ ಬೆಳೆಗೆ, ಋತುವಿನಿಂದ ಋತುವಿಗೆ, ಕಾಲದಿಂದ ಕಾಲಕ್ಕೆ ಏನಾಗ್ತದಂದ್ರ ಬೆಳೆಯಿಂದ ಬೆಳೆಗೆ ಏನಾಗ್ತದ, ನೀರಾ ನೀರಿನ ಸೌಲಭ್ಯ ನೀರಿನ ಸೌಲಭ್ಯ ಒದಗಿಸ್ಬೇಕಾಗ್ತದ. ಆದ್ರೆ ಅದು ಬದಲಾವಣೆ ಆಗ್ತದೆ. ಯಾಕೆ ಒಂದು ಬೆಳೆ ನೀರನ್ನು ಹೆಚ್ಚು ಪಡ್ಕೊ ಹೀರ್ಕೊತಿರ್ತದೆ, ಕೆಲವೊಂದು ಬೆಳೆಗಳಿಗೆ ನೀರು ಕಡಿಮೆ ಬೇಕಾಗ್ತದ. ಆ ಅನುಗುಣವಾಗಿ ನೀರನ್ನು ನಾವು ಬೆಳೆಗಳಿಗೆ ಒದಗಿಸ್ಬೇಕಾಗ್ತದ. ಇನ್ನು ಗೊಬ್ಬರ ಹಾಕಿದ್ದು, ನೀರನ್ನು ಹಾಯಿಸಿದ್ದು ನಂತರ ಕಳೆಗಳನ್ನ ತೆಗಿಬೇಕು. ಅದಕ್ಕೆ ನೆಕ್ಸ್ಟ್ ಬರೋದು ಕಳೆಗಳಿಂದ ಬೆಳೆಯನ್ನು ರಕ್ಷಣೆ ಮಾಡಬೇಕಾಗ್ತದ. ಅದಕ್ಕೆ ಬೆಳೆಗಳ ಮಧ್ಯೆ ಅನವಶ್ಯಕವಾಗಿ ಬೆಳೀತಕ್ಕಂಥ ಕಳೆಗಳನ್ನ, ಅನವಶ್ಯಕ ಬೆಳೀತಕ್ಕಂಥ ಸಸ್ಯಗಳನ್ನ ನಾವು ಕಳೆಗಳಂತ ಕರೆಯಲಾಗ್ತದೆ. ಆ ಕಳೆಗಳನ್ನ ನಾವು ಏನ್ ಮಾಡ್ತಾರೋ ಕೀಟನಾಶಕಗಳನ್ನ ಅಥವಾ ಕಳೆನಾಶಕಗಳನ್ನ ಸಿಂಪಡಣೆ ಮಾಡೋದ್ರ ಮೂಲಕ, ಕೆಲವೊಮ್ಮೆ ಯಾಂತ್ರಿಕ ವಿಧಾನಗಳ ಮೂಲಕ ನಾಶ ಮಾಡ್ತಾರೆ. ಯಾಂತ್ರಿಕ ಅಂದ್ರೆ ಆ ಕುರುಪಿ, ಕೂರಿಗೆ ಅಂತ ಕರೀತಾರೆ. ಕೂರಿಗೆ ಯೂಸ್ ಮಾಡೋದ್ರಿಂದ ಕುರುಪಿ ಕಸ ಕಡ್ಡಿಯನ್ನ ತೆಗಿತಾರು. ಇನ್ನು ಆರನೇ ಹಂತ ಕೊಯ್ಲು. ಬೆಳೆ ಬಂದ ನಂತರ ಏನ್ ಮಾಡ್ಬೇಕು, ಕೊಯ್ಬೇಕಾಗ್ತದೆ. ಬೆಳೆಯ ಪಕ್ವವಾದ ನಂತರ ಅದನ್ನು ಕತ್ತರಿಸುವ ಹಂತನ ಕೊಯ್ಲು ಅಂತ ಕರೆಯಲಾಗ್ತದೆ. ಇತ್ತೀಚೆಗೆ ಕೆಲವೊಂದು ಯಂತ್ರಗಳು ಬಂದಾವು, ಕಲ್ಟಿವೇಟರ್ನಂತ ಯಂತ್ರಗಳು. ಯಂತ್ರಗಳ ಮೂಲಕ ಕಟಾವು ಮಾಡಿ ಏನ್ ಮಾಡ್ತಾರೋ ಅವನ್ನ ರಾಶಿ ಮಾಡ್ತಾರೋ, ಕೊಯ್ಲನ್ನ ತೆಗಿತಾರೋ. ಅಂದ್ರೆ ಕೊಯ್ಲು ಆದ ನಂತರ, ಬೆಳೆ ಬಂದ ನಂತರ ಸಂಗ್ರಹಣೆ ಮಾಡಬೇಕಾಗ್ತದೆ. ಅದಕ್ಕಾಗಿ ಕೊಯ್ದು ಮಾಡಿದಂಥ ಕಾಳುಗಳನ್ನ ತೇವಾಂಶ, ಕೀಟಗಳು, ಇಲಿಗಳು ಹಾಗೂ ಸೂಕ್ಷ್ಮಾಣುಜೀವಿಗಳಿಂದ ರಕ್ಷಣೆ ಮಾಡುವ ಹಂತನ ಸಂಗ್ರಹಣೆಯ ಹಂತ ಅಂತ ಕರೆಯಲಾಗ್ತದ. ಒಟ್ಟ ಒಟ್ಟಾರೆಯಾಗಿ ಒಂದು ಕೃಷಿ ಪದ್ಧತಿಯಲ್ಲಿ ಪ್ರಮುಖ ಏಳು ಹಂತಗಳು ಇರ್ತಾವು. ಒಂದನೇದು ಮಣ್ಣನ್ನ ಹದಗೊಳಿಸ್ತಕ್ಕಂಥದ್ದು, ಎರಡನೇದು ಬಿತ್ತನೆ ಮಾಡ್ತಕ್ಕಂಥದ್ದು, ಮೂರನೇದು ಗೊಬ್ಬರ ಹಾಕ್ತಕ್ಕಂಥದ್ದು, ನಾಲ್ಕನೇದು ಕಳೆಗಳ ನೀರಾವರಿ ಹಾಸ್ತಕ್ಕಂಥದ್ದು, ಕಳೆಗಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ಕೊಯ್ಲು, ಆಮೇಲೆ ಸಂಗ್ರಹಣೆ.
ಅಂದ್ರೆ ಈ ಎಲ್ಲವುಗಳನ್ನ ಮಾಡ್ಬೇಕಾದ್ರೆ ಕೆಲವೊಂದು ಕೃಷಿ ಉಪಕರಣಗಳನ್ನ ಬಳಕೆ ಮಾಡ್ಲಾಗ್ತದ. ಆ ಕೃಷಿ ಉಪಕರಣಗಳ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇ ಕೃಷಿ ಉಪಕರಣ ಲೆವಲರ್. ಲೆವಲರ್ ಎದಕ್ಕೆ ಬಳಕೆ ಮಾಡ್ತಾರೆ ಅಂದ್ರೆ ಇದರ ಸಹಾಯದಿಂದ ನಾವು ಈ ಉಪಕರಣ ಸಹಾಯದಿಂದ ಮಣ್ಣನ್ನ ಮಟ್ಟ ಮಾಡ್ಲಾಗ್ತದ, ಅಂದ್ರೆ ಲೆವೆಲ್ ಮಾಡ್ಲಾಗ್ತದ. ಅಂದ್ರೆ ಮಣ್ಣನ್ನ ಹದಗೊಳಿಸ್ಬೇಕು, ಬಿತ್ತನೆ ಮಾಡಬೇಕು, ಗೊಬ್ಬರ ಸೇರಿಸ್ಬೇಕು, ನೀರು ಹಾಯಿಸ್ಬೇಕು, ಕಳೆ ರಕ್ಷಣೆ ಮಾಡ್ಬೇಕು, ಕೊಯ್ಲು ಸಂಗ್ರಹಣೆ ಮಾಡ್ಬೇಕಾರೆ ಕೆಲವೊಂದು ಕೃಷಿ ಉಪಕರಣಗಳನ್ನ ಬಳಕೆ ಮಾಡ್ಲಾಗ್ತದ. ಅದರಲ್ಲಿ ಮೊದಲೇ ಬರ್ತಕ್ಕಂಥ ಲೆವಲರ್. ಈ ಉಪಕರಣ ಸ ಬಳಕೆ ಮಾಡಿ ನಾವು ಮಣ್ಣನ್ನ ಚೆನ್ನಾಗಿ ಏನ್ ಮಾಡ್ತಾರೆ, ಮಟ್ಟ ಹಾಕ್ತಾರು. ಇನ್ನ ನೇಗಿಲು ಮಣ್ಣನ್ನ ಉಳುಮೆ ಮಾಡಲು, ಬೆಳೆಗಳಿಗೆ ಗೊಬ್ಬರವನ್ನ ಹಾಕಲು ಮತ್ತು ಕಳೆಗಳನ್ನು ತೆಗೆಯಲು ಈ ಉಪಕರಣವನ್ನ ಬಳಕೆ ಮಾಡ್ತಾರು. ನೇಗಿಲು ಯಾವ ರೀತಿ ಇರ್ತದ ಅಂದ್ರೆ ನೇಗಿಲಿಗೆ ಒಂದು ಈಜು ಇರ್ತದ, ಈಚು, ಆಮೇಲೆ ನೇಗಿಲಿನ ಕುಳ ಇರ್ತದ, ಆಮೇಲೆ ಹಿಡಿಕೆ ಇರ್ತದ. ಈ ರೀತಿ ನೇಗಿಲು ಹೊಂದಿರ್ತದ. ಇನ್ನ ಮತ್ತೊಂದು ಸಾಧನ ಎಡೆಕುಂಟೆ. ಕಳೆಗಳನ್ನ ತೆಗೆಯಲು ಮತ್ತ ಮಣ್ಣನ್ನ ಸಡಿಲಗೊಳಿಸಲು ಈ ಉಪಕರಣವನ್ನ ಬಳಕೆ ಮಾಡ್ಲಾಗ್ತದ. ಇನ್ನ ಕಲ್ಟಿವೇಟರ್. ಕಲ್ಟಿವೇಟರ್ ಸಾಧನವನ್ನ ಎದಕ್ ಬಳಕೆ ಮಾಡ್ತಾರ ಅಂದ್ರೆ ಟ್ರ್ಯಾಕ್ಟರ್ಗಳಿಗೆ ಅಳವಡಿಸಿ ಇದರಿಂದ ಉಳುಮೆ ಮಾಡ್ಲಾಗ್ತದ. ಟ್ರ್ಯಾಕ್ಟರ್ ಬಳಕೆ ಮಾಡಿ ಉಳುಮೆ ಮಾಡ್ಲಾಗ್ತದ. ಇನ್ನ ಕೂರಿಗೆ, ಬೀಜಗಳನ್ನ ಬಿತ್ತನೆ ಮಾಡಲು ಈ ಸಲಕರಣೆಗಳನ್ನ ಬಳಕೆ ಮಾಡ್ಲಾಗ್ತದ. ಇನ್ನ ಕಂಬೈನ್, ಬೆಳೆಗಳು ಕೊಯ್ದ ನಂತರ ಸಂಗ್ರಹಣೆಗಾಗಿ ಈ ಸಲಕರಣೆಗಳನ್ನ ಬಳಕೆ ಮಾಡ್ಲಾಗ್ತದೆ. ಇದು ಹಾರ್ವೆಸ್ಟರ್ ಅಥವಾ ಒಕ್ಕು ಯಂತ್ರ ಜೋಡಣೆ ಆಗಿರ್ತದೆ. ಅಂದ್ರೆ ಎರಡು ಕೆಲಸವನ್ನ ಇದು ಮಾಡ್ತದೆ, ಕೊಯ್ಲು ಮಾಡ್ತದ, ಸಂಗ್ರಹಣೆ ಮಾಡ್ತಕ್ಕಂಥ ಕೆಲಸವನ್ನ ಈ ಸಾಧನ ಮಾಡ್ತದೆ. ಅದಕ್ಕೆ ಇದು ಕಂಬೈನ್ ಅಂತ ಕರೆಯಲಾಗ್ತದ. ಇನ್ನ ಕುಡುಗೋಲು ಮತ್ತು ಹಾರ್ವೆಸ್ಟರ್, ಬೆಳೆಗಳನ್ನ ಕೊಯ್ಲು ಮಾಡಲು ಕುಡುಗೋಲನ್ನ ಬಳಕೆ ಮಾಡ್ಲಾಗ್ತದ. ಇನ್ನ ನೆಕ್ಸ್ಟ್ ಬರ್ತಕ್ಕಂಥ ಇಂಪಾರ್ಟೆಂಟು ರಸಗೊಬ್ಬರ ಮತ್ತು ಸಾವಯವ ಗೊಬ್ಬರಗಳ ನಡುವಿನ ವ್ಯತ್ಯಾಸಗಳು. ರಸಗೊಬ್ಬರಗಳು ಸಾಮಾನ್ಯವಾಗಿ ಮೊದಲನೇ ವ್ಯತ್ಯಾಸ ಏನಂದ್ರೆ ರಸಗೊಬ್ಬರಗಳು ಮಾನವ ನಿರ್ಮಿತ ನಿರವಯವನ್ನಾಗಿರ್ತದ. ರಸಗೊಬ್ಬರಗಳನ್ನ ಕಾರ್ಖಾನೆಗಳಲ್ಲಿ ಉತ್ಪಾದಿಸಲಾಗ್ತದ. ರಸಗೊಬ್ಬರಗಳು ಯಾವುದೇ ರೀತಿಯ ಹ್ಯೂಮಸ್ ಡ್ಯೂಮಸ್ ಅಲ್ಲ, ಹುಮಸ್ ಅನ್ನ ಮಣ್ಣಿಗೆ ಒದಗಿಸುವುದಿಲ್ಲ. ರಸಗೊಬ್ಬರಗಳು ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂನಂತಹ ಸಸ್ಯ ಪೋಷಕಗಳಿಂದ ಸಮೃದ್ಧವಾಗಿರ್ತಾವು. ಇನ್ನ ಸಾವಯವ ಗೊಬ್ಬರ, ಸಾವಯವ ಗೊಬ್ಬರವು ಒಂದು ನೈಸರ್ಗಿಕ ಪದಾರ್ಥವಾಗಿದ್ದು ಅದನ್ನ ಸಗಣಿ ಮತ್ತು ಸಸ್ಯಗಳ ಉಳಿಕೆಗೆ ವಿಘಟನೆಯಿಂದ ಪಡೆಯಲಾಗ್ತದ.
ರಸಗೊಬ್ಬರ ಮತ್ತು ಸಾವಯವ ಗೊಬ್ಬರಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಏನಂದ್ರೆ, ರಸಗೊಬ್ಬರಗಳು ಮಾನವ ನಿರ್ಮಿತ ನಿರವಲವನ ರಸಗೊಬ್ಬರಗಳನ್ನ ಕಾರ್ಖಾನೆಗಳಲ್ಲಿ ಉತ್ಪಾದಿಸಲಾಗ್ತದೆ. ರಸಗೊಬ್ಬರಗಳು ಯಾವುದೇ ರೀತಿಯ ಹ್ಯೂಮಸ್ ಡ್ಯೂಮಸ್ ಆಗ್ಯದ ಹ್ಯೂಮಸ್ ಮಣ್ಣಿಗೆ ಒದಗಿಸುವುದಿಲ್ಲ. ರಸಗೊಬ್ಬರಗಳು ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಸಿಯಂಗಳಂತಹ ಸಸ್ಯ ಪೋಷಕಗಳಿಂದ ಸಮೃದ್ಧವಾಗಿರ್ತಾವು. ಇನ್ನು ಸಾವಯವ ಗೊಬ್ಬರ ಸಾವಯವ ಗೊಬ್ಬರವು ಒಂದು ನೈಸರ್ಗಿಕ ಪದಾರ್ಥವಾಗಿದ್ದು ಅದನ್ನ ಸಗಣಿ ಮತ್ತು ಸಸ್ಯಗಳ ಉಳಿಕೆಗಳ ವಿಘಟನೆಯಿಂದ ಪಡೆಯಲಾಗ್ತದೆ. ಸಾವಯವ ಗೊಬ್ಬರಗಳನ್ನ ಬಯಲುಗಳಲ್ಲಿ ಉತ್ಪಾದಿಸಲಾಗ್ತದೆ. ಇನ್ನು ಸಾವಯವ ಗೊಬ್ಬರ ಸಾಕಷ್ಟು ಹ್ಯೂಮಸ್ ಹ್ಯೂಮಸ್ ಅನ್ನ ಮಣ್ಣಿಗೆ ಒದಗಿಸ್ತದೆ. ಹ್ಯೂಮಸ್ ಅಂದ್ರೆ ಆ ಗಿಡ ಗಿಡದ ಎಲೆಗಳು ಏನಿರ್ತಾವಲ್ಲ, ಎಲೆಗಳು ಉದುರಿ ಆಮೇಲೆ ತಪ್ಪ ಕಸ ಕಡ್ಡಿ ಏನ ಬಿದ್ದಿರ್ತದ, ಅದ ಕೊಳತು ಬಹಳಷ್ಟು ದಿನ ಆದ ನಂತರ ಹ್ಯೂಮಸ್ ಆಗಿ ಪರಿವರ್ತನೆ ಆಗ್ತದ. ಇನ್ನ ಸಾಪೇಕ್ಷವಾಗಿ ಸಾವಯವ ಗೊಬ್ಬರ ಸಸ್ಯ ಪೋಷಕಗಳನ್ನ ಕಡಿಮೆ ಪ್ರಮಾಣ ಹೊಂದಿರ್ತದ. ಯಾಕಂದ್ರೆ ಸಾವಯವ ಗೊಬ್ಬರದಲ್ಲಿ ಸಾಮಾನ್ಯವಾಗಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಸಿಯಂ ಅಂತ ಪೋಷಕಾಂಶಗಳು ಯಾವಾಗಲೂ ಕಡಿಮೆ ಪ್ರಮಾಣದಲ್ಲಿ ಇರ್ತವೆ. ಅದೇ ರಸಗೊಬ್ಬರಗಳಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಇರ್ತವು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ನೀರಾವರಿಯ ಸಾಂಪ್ರದಾಯಿಕ ವಿಧಾನಗಳು. ನೋಡಿ, ಹಿಂದಿನ ಕಾಲದಲ್ಲಿ ಸಾಮಾನ್ಯ ಹಳೆಯ ಕಾಲದಲ್ಲಿ ಬಳಕೆ ಮಾಡ್ತಕ್ಕಂಥ ವಿಧಾನಗಳನ್ನ ಸಾಂಪ್ರದಾಯಿಕ ವಿಧಾನ ಅಂತ ಕರಿತಾವು. ಅವು ಕೆಲವು ಆ ವಿಧಾನಗಳೆಲ್ಲ ಹಳೆಯ ಕಾಲದ ವಿಧಾನಗಳಲ್ಲಿ ಜಾನುವಾರು ಅಥವಾ ಮನುಷ್ಯರ ಶ್ರಮವನ್ನು ಬಳಕೆ ಮಾಡ್ತಿದ್ರು. ಆ ವಿಧಾನಗಳು ಯಾವಂದ್ರ ಅಗಳು ಅಥವಾ ರಾಟೆ ವಿಧಾನ, ಸರಪಳಿ ಪಂಪ್ ವಿಧಾನ, ಏತ ನೀರಾವರಿ, ರಹಟ ಅಥವಾ ಸನ್ನೆ ಕೋಲು ವಿಧಾನ ಅಂತ ಬರ್ತದ. ಇಲ್ಲಿ ಅದಾವ ಹಳೆಯ ಕಾಲದ ವಿಧಾನಗಳು. ಏತ ನೀರಾವರಿ, ಕೈಯಿಂದ ಎತ್ತಕ್ಕಂಥ ನೀರಾವರಿ ವ್ಯವಸ್ಥೆ ಚಿತ್ರದಲ್ಲಿ ನೋಡ್ಬೋದು. ಅಗಳು ಅಗಳು ವಿಧಾನ ಅಂದ್ರೆ ಕೈಯಿಂದ ಸುರ್ತಕ್ಕಂಥ ವಿಧಾನ, ಸರಪಳಿ ಪಂಪ್ ವಿಧಾನ ಅಂತ ಇತ್ತು. ಆಮೇಲೆ ರಹಟ, ಎತ್ತುಗಳ ಬಳಕೆ ಮಾಡಿ ರಹಟ ವಿಧಾನದಿಂದ ನೀರನ್ನ ಎತ್ತಕ್ಕಂಥದ್ದು, ಹೊಲ ಗದ್ದೆಗಳಿಗೆ ನೀರನ್ನ ಹಾಸ್ತಕ್ಕಂಥ ವಿಧಾನಗಳು. ಇನ್ನು ನೀರಾವರಿಯ ಆಧುನಿಕ ವಿಧಾನ, ಇತ್ತೀಚೆಗೆ ಬಳಕೆ ನೀರನ್ನು ಕಡಿಮೆ ಪ್ರಮಾಣ ನೀರಿನಲ್ಲಿ ಹೆಚ್ಚು ಉತ್ಪನ್ನ ಬೆಳೀತಕ್ಕಂಥ ವಿಧಾನಗಳು ನೀರಾವರಿ ಆಧುನಿಕ ವಿಧಾನಗಳಂದ್ರೆ ತುಂತುರು ನೀರಾವರಿ ಪದ್ಧತಿ. ತುಂತುರು ನೀರಾವರಿ ಅಂದ್ರೆ ಇದರ ತುದಿಯಲ್ಲಿ ತಿರುಗುವ ನಳಿಕೆಯನ್ನು ಹೊಂದಿರುವ ಕೊಳವೆಗಳನ್ನ ಮುಖ್ಯ ಕೊಳವೆಗೆ ನಿಯತ ಅಂತರಗಳಲ್ಲಿ ಲಂಬವಾಗಿ ನಿಲ್ಲುವಂತೆ ಜೋಡಿಸಲಾಗಿರ್ತದ. ಒಂದು ಮೋಟಾರ್ ಪಂಪ್ನ ಸಹಾಯದಿಂದ ನೀರನ್ನ ಹೆಚ್ಚು ಒತ್ತಡದಲ್ಲಿ ಮುಖ್ಯ ಕೊಳವೆಗೆ ಹರಿಯುವಂತೆ ಮಾಡಿದರೆ ಅದು ತಿರುಗುವ ನಳಿಕೆಯ ಮೂಲಕ ಹೊರಮುಖ ಚೆಲ್ತದ ಮತ್ತು ಮಳೆಯಂತೆ ಬೆಳೆಗಳ ಮೇಲೆ ಬೀಳ್ತದ. ಹುಲ್ಲು ಹಾಸು ಮತ್ತು ಕಾಫಿ ಬೆಳೆಗಳಿಗೆ ಇದು ಉತ್ತಮವಾಗಿರ್ತಕ್ಕಂಥ ವಿಧಾನ. ಯಾಕಂದ್ರೆ ಕಾಫಿ ಬೆಳೆ ಹುಲ್ಲು ಹಾಸುಗಳಿಗೆ ನೀರು ತುಂತುರು ಹನಿಯಾಗಿ ಬೇಕಾಗ್ತದೆ.
ಇನ್ನು ಮತ್ತೊಂದು ವಿಧಾನ ಹನಿ ನೀರಾವರಿ ವಿಧಾನ. ಈ ವಿಧಾನದಲ್ಲಿ ನೀರು ಹನಿ ಹನಿಯಾಗಿ ಬೇರುಗಳ ಬಳಿ ಬೀಳುತ್ತದೆ. ಇದು ಹಣ್ಣಿನ ಗಿಡಗಳಿಗೆ, ಉದ್ಯಾನವನಗಳಿಗೆ, ಮರಗಳಿಗೆ ನೀರಾಯಿಸುವ ಅತ್ಯುತ್ತಮವಾದ ಒಂದು ತಂತ್ರವಾಗಿದೆ. ಇನ್ನ ಕೊನೆಯದಾಗಿ ಬೆಳೆಯ ಸಂರಕ್ಷಣೆ. ಬೆಳೆಯ ಸಂರಕ್ಷಣೆ ಮಾಡ್ಬೇಕಾದ್ರ ಕಳೆನಾಶಕ ಮತ್ತು ಕೀಟನಾಶಕನ ಬಳಕೆ ಮಾಡ್ತಾರೆ. ಕಳೆನಾಶಕ ಅಂದ್ರ ಇವು ಕೆಲವು ರಾಸಾಯನಿಕಗಳಾಗಿದ್ದು ಇವುಗಳ ಸಿಂಪಡಣೆಯಿಂದ ಕಳೆಗಳನ್ನ ಏನ್ ಮಾಡಬಹುದು, ನಿಯಂತ್ರಣ ಮಾಡಬಹುದು. ಇನ್ನು ಕೀಟನಾಶಕ ಇವು ಸಹ ರಾಸಾಯನಿಕ ಆಗಿದ್ದು ಇವುಗಳನ್ನ ಸಿಂಪಡಣೆಯಿಂದ ಬೆಳೆಗಳನ್ನ ಬಾಧಿಸುವ ಕೀಟಗಳನ್ನ, ಸೂಕ್ಷ್ಮಾಣು ಜೀವಿಗಳನ್ನ ಏನ್ ಮಾಡಬಹುದು, ಕೊಲ್ಲಬಹುದು. ಇಷ್ಟು ಈ ಘಟಕಕ್ಕೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸ್. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you.